ನಮಸ್ಕಾರ ಸ್ನೇಹಿತರು, ಮುಂಜಾನೆಯ ಶುಭಾಶಯಗಳು. ಇಂದಿನ ದಿನ ಸುದಿನವಾಗಲಿ ಅಂತ ಹೇಳ್ತಾ ಮುಂಜಾನೆಯ ಮಾತಿಗೆ ತಮಗೆ ಸ್ವಾಗತ, ಸುಸ್ವಾಗತ, ಅದರದ ಸ್ವಾಗತ. ಸ್ನೇಹಿತರೆ, ಮುಡಾ ದಿಂದ ಮುಂದುವರಿದ ಎರಡನೆಯ ಭಾಗದ ಮುಂಜಾನೆಯ ಮಾತು ಇವತ್ತು ಬಿತ್ತರಣೆಗೊಳ್ತಾ ಇದೆ ಮುಡಾ ಸರಹದ್ದಿಂದ. ಸ್ನೇಹಿತರೆ, ನಾನು ಎರಡು ದಿವಸಗಳಿಂದ ಮೈಸೂರಿಗೆ ಬಂದಿದ್ದೀನಿ. ಮೈಸೂರಿನಲ್ಲಿ ನಿಮಗೆ ತಿಳಿದಿರೋ ಹಾಗೆ ಸಾಕಷ್ಟು ನೋಡೋ ಸ್ಥಳಗಳಿದ್ದಾವೆ. ಎಷ್ಟು ಆಗುತ್ತೆ ಅದನ್ನು ನೋಡೋಣ ಅಂತ ಬಂದಿದ್ದೀನಿ. ಯಾಕಂದರೆ ಇದಕ್ಕೆ ಮುಂಚೆ ಒಂದೆರಡು ಸಲ ಬಂದಿದ್ದೀನಿ ನಾನು. ನನ್ನ ವಿದ್ಯಾರ್ಥಿ ಸಮಯದಲ್ಲಿ, ಹೈಸ್ಕೂಲ್ ಸಮಯದಲ್ಲಿ ಬಂದಿದ್ದೀನಿ. ಆಮೇಲೆ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಕೂಡ ಬಂದಿದ್ದೀನಿ. ಆದರೆ ಮತ್ತೊಮ್ಮೆ ಮಗದೊಮ್ಮೆ ಮೈಸೂರಿಗೆ ಬರುವಂತಹ ಮನಸ್ಸು ಎಲ್ರಿಗೂ ಇರುತ್ತೆ. ಯಾಕಂದರೆ ಇದು ಸಂಸ್ಥಾನ, ನಮ್ಮ ಕನ್ನಡ ನಾಡನ್ನು ಆಳಿದ ಅರಸರು ಒಡೆಯರ್ಸ್ ಆಫ್ ಮೈಸೂರು, ಮೈಸೂರಿನ ಒಡೆಯರು. ಅವರು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಂತಹ ಕೊಡುಗೆ ಅಪಾರ. ಅದೆಲ್ಲ ನಾನು ವಿವರಿಸ್ತಾ ಹೋದರೆ ಮಾತು ದೊಡ್ಡದಾಗತ್ತೆ. ಎಂಥದ್ದು ಮಾರಾಯರೆ ಇವರು ಇಷ್ಟೊಂದೆಲ್ಲ ಮಾತಾಡೋದು ಬೆಳಿಗ್ಗೆ ಬೆಳಿಗ್ಗೆ, ಇಷ್ಟೆಲ್ಲ ಕೇಳಿ ಯಾರಿಗೂ ಪುರ್ಸೊತ್ತುಂಟು, ಈ ಥರದ್ದೆಲ್ಲ ಅನಿಸಿಕೆಗಳು ಬರಬಹುದು. ಸೂಕ್ಷ್ಮವಾಗಿ ಹೇಳಬೇಕಾದ್ರೆ ನಿನ್ನೆ ಎರಡು ತೀರ್ಥಕ್ಷೇತ್ರಗಳ ದರ್ಶನ ಮಾಡೋ ಸೌಭಾಗ್ಯ ನನ್ನದಾಗಿತ್ತು. ಅದು ಚಾಮುಂಡೇಶ್ವರಿ ದೇವಿಯ ಅನುಗ್ರಹ ಆಗಿತ್ತು, ದರ್ಶನ ಭಾಗ್ಯ ಒದಗಿ ಬಂತು. ಹಾಗೆ ನಂಜುಂಡೇಶ್ವರ ಶ್ರೀಕಂಠೇಶ್ವರನ ಅಪ್ಪಣೆ ಆಗಿತ್ತು ಬರಬೇಕು ಅಂತ. ಹಾಗೆ ಶ್ರೀರಂಗಪಟ್ಟಣ ಶ್ರೀಕಂಠನ ದರ್ಶನದ ಸೌಭಾಗ್ಯ ನನ್ನದಾಯಿತು ನಂಜನಗೂಡಿಗೆ ಹೋಗಿ. ನಿನ್ನೆ ನಾನು ಗಮನಿಸಿದ ಹಾಗೆ ಮನುಷ್ಯನಿಗೆ ಬಹಳ ಆತುರ. ಈ ಆತುರದಿಂದಾಗಿ ಮನುಷ್ಯ ತನ್ನ ಪಯಣವನ್ನು ಕುಂಠಿತಗೊಳಿಸ್ಕೊಳ್ತಾನೆ ಅಂತ. ದೇವಸ್ಥಾನದಲ್ಲಿ ದರ್ಶನಕ್ಕೆ ನೂಕುನುಗ್ಗಲು, ಇದು ಅಕ್ಷರಶಃ ತಪ್ಪು. ಯಾಕಂದರೆ ಅಲ್ಲಿ ಅಮ್ಮನಿಗೂ ಅನ್ನಿಸ್ತು ಅನಿಸುತ್ತೆ, ಚಾಮುಂಡಿ ಅಮ್ಮನಿಗೆ, ಎಂಥದ್ದು ಮಾರ್ರೆ ಈ ಮನುಷ್ಯರು, ಮನುಷ್ಯ ಜನ್ಮ ಹೀಗೆಯ, ಈ ಒಂದು ನನ್ನ ದರ್ಶನಕ್ಕೆ ಕೂಡ ಇವರು ಇಷ್ಟೊಂದು ಗಡಿಬಿಡಿ ಮಾಡೋದು, ನೂಕುನುಗ್ಗಲು, ತಳ್ಳುವುದು, ಎಂಥದ್ದು ಮಾರ್ರೆ, ಅಲ್ಲಿ ಶ್ವಾಸ ನಿಂತು ಹೋಗ್ತದೆ ಅಷ್ಟು ಜನ. ಯಾಕಂದರೆ ಆ ಮೆಟ್ಟಲುಗಳು ಮುಖ್ಯದ್ವಾರದಿಂದ ಸುಮಾರು ಮೆಟ್ಟಲುಗಳಿದ್ದಾವೆ ಮೇಲೆ ದರ್ಶನಕ್ಕೆ, ದೇವಿಯ ದರ್ಶನಕ್ಕೆ ಹೋಗಲಿಕ್ಕೆ. ಅಲ್ಲಿ ಸಿಕ್ಕಾಪಟ್ಟೆ ಜನ ಮಾರ್ರೆ. ಆಮೇಲೆ ತಳ್ಳೋದು ಅಂತೂ ಇಂತೂ ನಾನು ಅವರಿಗೆ ಹೇಳಬೇಕಾಯಿತು, ಮನವರಿಕೆ ಮಾಡಿಕೊಡ್ಬೇಕಾಯ್ತು.
ಭಜಕರೇ, ದಯವಿಟ್ಟು ಈ ನೂಕು ನುಗ್ಗಲು ಮಾಡಬೇಡಿ, ತಳ್ಳಬೇಡಿ ಯಾರನ್ನು. ಕಾಲು ತುಳಿತಕ್ಕೆ ಸಿಕ್ಕಿ ಈ ಜೀವನದ ಪಯಣ ಮುಗಿಯುವ ಒಂದು ಹಂತಕ್ಕೆ ತಲುಪಬಾರ್ದು ಇದು ಯಾವುದೇ ಕಾರಣಕ್ಕೂ. ಹಾಗಾಗಿ ದಯವಿಟ್ಟು ತಾವು ಸಂಯಮದಿಂದ ಸರತಿಯ ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಪಡೀರಿ, ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ನಾನು ಒಮ್ಮೆ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಸಾರಿ ಸಾರಿ ಹೇಳಬೇಕಾಯಿತು. ಅಷ್ಟೊತ್ತಿಗೆ ಸ್ವಲ್ಪ ಮಟ್ಟಿಗೆ ಈ ನೂಕಾಟ, ತಳ್ಳಾಟ, ಸೊ ಇದೆಲ್ಲ ಸ್ವಲ್ಪ ಕಡಿಮೆ ಆಯಿತು. ಬಹಳ ಜನ ಆಯಿತು ನಿನ್ನೆ. ಈ ಕ್ಷೇತ್ರ ಎಷ್ಟು ಬೆಳೆದಿದೆ ಅಂದರೆ ನನ್ನ ಪ್ರಕಾರ ಸಾವಿರಾರು ಜನ, ಅಂದರೆ ಲಕ್ಷ ಲಕ್ಷದಲ್ಲೇ ಬರ್ಬೋದು ಜನ ಇಲ್ಲಿಗೆ. ಅಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ ಅಮ್ಮನ ಆಶೀರ್ವಾದ ಪಡೀಲಿಕ್ಕೆ. ಹಾಗಾಗಿ ಈ ಥರದ ಒಂದು ವಾತಾವರಣ ನಿನ್ನೆ ಇತ್ತು. ನಾನು ಹೇಳಬೇಕಾಯ್ತು ನೋಡಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನುಷ್ಯನಿಗೆ ನೂರಿಪ್ಪತ್ತು ವರ್ಷ ಆಯಸ್ಸಿದೆ. ಅರುವತ್ತು ವರ್ಷ ಆಗ್ತಾ ಇದ್ದಂಗೆ ಒಂದು ಷಷ್ಟ್ಯಬ್ದ ಅಂತ ಮಾಡ್ತಾರೆ. ಆಮೇಲೆ ಎರಡನೇ ಇನ್ನಿಂಗ್ಸು ನಮ್ಮ ಗ್ರೇಟ್ ಬ್ಯಾಟ್ಸ್ಮನ್ ಸಚಿನ್ ತೆಂಡೂಲ್ಕರ್ ಅಥವಾ ವಿರಾಟ್ ಕೊಹ್ಲಿ ಅವರು ಶತಕ ಬಾರಿಸಬೇಕಾದ್ರೆ ಐವತ್ತು ರನ್ಗಳಾದ ಕೂಡಲೇ ಭೂಮಿಗೆ ನಮಸ್ಕಾರ ಮಾಡ್ತಾರೆ, ಬ್ಯಾಟನ್ನು ಎತ್ತುತ್ತಾರೆ ಮೇಲೆ. ಆಮೇಲೆ ನೋಡಿ ಎರಡನೇ ಇನ್ನಿಂಗ್ಸ್. ಹಾಗೆ ಮನುಷ್ಯನಿಗೆ ಅರವತ್ತು ವರ್ಷ ಆದಮೇಲೆ ಷಷ್ಟ್ಯಬ್ದ ಆದಮೇಲೆ ಪ್ರಾಯಶಃ ಅದು ಈ ಶತಕದ ಲೆಕ್ಕದಲ್ಲಿ ಮಾತಾಡೋದಾದರೆ ಸೆಕೆಂಡ್ ಹಾಫ್. ಸೊ ಹಾಗಾಗಿ ಮನುಷ್ಯ ಸಂಯಮದಿಂದ ಸತ್ಕರ್ಮಗಳನ್ನು ಮಾಡಿ ಬದುಕಬೇಕು. ಇನ್ನೊಬ್ಬರಿಗೆ ಉಪಕಾರ ಮಾಡದೇ ಇದ್ರೂ ಪರ ಇಲ್ಲ, ಅಪಕಾರ ಮಾಡಬಾರ್ದು. ಈ ಥರ ನಾವು ಗಡಿಬಿಡಿ ಇಲ್ಲದೆ ಸಮಾಧಾನದಿಂದ ಜೀವನ ಮಾಡಿದರೆ ಇನ್ನೊಬ್ಬರಿಗೆ ಸ್ವಲ್ಪ ಮಟ್ಟಿಗಾದರೂ ಉಪಯೋಗ ಆಗ್ತದೆ. ನಾವು ಜೀವಿಸುವುದೇ ಇನ್ನೊಬ್ಬರಿಗೆ ಉಪಯೋಗ. ಯಾಕಂದರೆ ನಾವು ಜೀವಿಸೋದಕ್ಕೆ ದೊಡ್ಡ ಸಹಾಯ ಮಾಡೋದು ಬೇಡ ಯಾರಿಗೂ. ನಾವು ತಿನ್ನಬೇಕಾಗ್ತದೆ, ಉಣ್ಬೇಕಾಗ್ತದೆ. ಈ ವಿಚಾರಗಳಲ್ಲೂ ನಾವು ಇನ್ನೊಬ್ಬರಿಗೆ ಡಿಪೆಂಡ್ ಆಗಿರ್ತೀವಿ. ಹಾಗಾಗಿ ಅಕ್ಕಿ, ಕಾಳು, ಬೇಳೆ ಅದೇನು ಬೇಕು ನಮಗೆ, ವಸ್ತ್ರಗಳು ಇರೋದಕ್ಕೊಂದು ಸೂರು, ಇದನ್ನು ನಾವು ಮಾಡೋದ್ರಲ್ಲೂ ಕೂಡ ಮಕ್ಕಳು, ಮರಿಗಳು, ಸಂಸಾರ, ಅವರನ್ನು ಸಾಕೋದು ಇನ್ನೊಬ್ಬರಿಗೆ ಉಪ ಉಪಕಾರ ಆಗ್ತದೆ. ಯಾಕಂದರೆ ಸುಮಾರಷ್ಟು ವಿಷಯಗಳನ್ನು ನಾವು ಪರ್ಚೇಸ್ ಮಾಡಬೇಕಾಗ್ತದೆ, ಖರೀದಿಸಬೇಕಾಗ್ತದೆ. ಹಾಗಾಗಿ ಈ ಸಜ್ಜನಿಕೆಯ ಬದುಕು ಮನುಷ್ಯನನ್ನು ನೂರಿಪ್ಪತ್ತು ವರ್ಷಗಳ ತನಕ ಕೂಡ ಈ ಪಯಣವನ್ನು ಮುಂದುವರಿಸ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಮನುಷ್ಯನಾದವನು ಗಡಿಬಿಡಿ ಮಾಡೋದು, ಅವಸರ ಮಾಡೋದು, ಸಂಯಮನ ಕಳೆದುಕೊಳ್ಳುವುದು ಇದನ್ನೆಲ್ಲ ಮಾಡದೆ ಅದು ನಾನು ಇವಾಗ ನಿನ್ನೆ ಹೇಳಿದ್ದು ಕ್ಷೇತ್ರ ದರ್ಶನ. ಕ್ಷೇತ್ರ ದರ್ಶನ ಮಾತ್ರ ಅಲ್ಲ, ಯಾವುದೇ ವಿಷಯದಲ್ಲೂ ಗಡಿಬಿಡಿ ಬೇಡ, ಸಂಯಮ ಇಟ್ಟುಕೊಳ್ಬೇಕು ನಾವು. ಹಾಗೆ ಸಜ್ಜನಿಕೆಯಿಂದ ಜೀವನ ಮಾಡಿದರೆ ಖಂಡಿತ ನಮ್ಮ ಈ ಪಯಣ, ಜೀವನದ ಪಯಣ ನೂರಿಪ್ಪತ್ತು ವರ್ಷದವರೆಗೂ ನಾವು ಅದನ್ನು ಕೊಂಡೋಗ್ಬೋದು. ಆದರೆ ಇದು ಬಹಳ ಕಷ್ಟ ಸಾಧ್ಯ. ಯಾಕಂದರೆ ಅಷ್ಟು ಸುಲಭದಲ್ಲಿ ಆಗುವಂಥ ವಿಷಯ ಅಲ್ಲ ಇದು. ಇದು ಮಾತಾಡಲಿಕ್ಕೆ ಸುಲಭ, ಆದರೆ ಇದನ್ನು ನಾವು ನಡೆಸೋದು ಬಹಳ ಕಷ್ಟದ ವಿಚಾರ. ಹಾಗಾಗಿ ನನಗೆ ಈ ಕೆಲವು ವಿಚಾರಗಳು ಹಿಂದಿನ ಮುಂಜಾನೆಯ ಮಾತಿನಲ್ಲಿ ಮಾತಾಡೋದಕ್ಕೆ ಬಹಳ ಸಂತೋಷ ಆಯಿತು. ಹಾಗಾಗಿ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಪ್ರೀತಿ ಇರಲಿ. ಇಂತಿ ತಮ್ಮ Vittal Bodas Mala Mullur. ನನಗೆ ಇನ್ನೊಂದು ಖುಷಿ ಏನಂದರೆ, ಈ ಪೇಪರ್ನಲ್ಲಿ ಮುಡಾ ಹಗರಣ ಅದು ಇದು ಅಂತೆಲ್ಲ ಬರ್ತಾ ಇದೆ. ಆದರೆ ಅದು ನಮಗೆಲ್ಲ ಜನಸಾಮಾನ್ಯನಿಗೆ ಅಂಥ ಫರಕ್ ಮಾಡುವಂತಹ ವಿಷಯಗಳು ಅಲ್ವೇನೋ ಅಂತ ಕೂಡ ಒಂದೊಂದು ಸಲ ನನಗೆ ಅನಿಸುತ್ತೆ. ಸತ್ಕರ್ಮಗಳು ದುಷ್ಕರ್ಮಗಳು ಅವರವರಿಗೆ ಬಿಟ್ಟಿರೋ ವಿಚಾರಗಳು, ಅದು ನಮಗೆ ಸಂಬಂಧ ಪಟ್ಟಿದೆಯೋ ಇಲ್ವೋ ಅನಗತ್ಯ ಅದು. ಹಾಗಾಗಿ ಯಾರೋ ಕೇಳಿದ್ರು ನನಗೆ. ಹಾಗಾಗಿ ಈ ವಿಷಯಗಳನ್ನು ಬದಿಗೊತ್ತಿ ನನಗೆ ಈ ಮುಡಾ ಸರಹದ್ದಲ್ಲಿ ಇವತ್ತು ಮುಂಜಾನೆಯ ಮಾತುಗಳನ್ನು ಆಡೋದಕ್ಕೆ ಸಮಯ ಸಿಕ್ಕಿದ್ದು ಬಹಳ ಬಹಳ ಸಂತೋಷವಾಯಿತು. ಈ ಪುಣ್ಯಭೂಮಿ ಮೈಸೂರು ಇಲ್ಲಿಗೆ ಬಂದು ಒಂದೆರಡು ದಿನಗಳ ಕಾಲ ಇರೋದಕ್ಕೆ ನನಗೆ ಈ ಅವಕಾಶ ಸಿಕ್ಕಿದ್ದಕ್ಕೆ ಆ ಭಗವಂತನಿಗೆ, ಆ ಮಾತೆಗೆ ನಾನು ಋಣಿಯಾಗಿದ್ದೇನೆ. ಹಾಗಾಗಿ ಪ್ರೀತಿ ಇರಲಿ. ನಮಸ್ಕಾರ. Vittal Bodas Mala Mullur.